ಶ್ರೀ ಗುರುಭ್ಯೋ ನಮಃ. Nandi Vahiniಯ ಪ್ರೇಕ್ಷಕರಿಗೆ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನಾನು ಪ್ರದೀಪ್ ನಾಡಿಗ್, ಜ್ಯೋತಿಷ್ಯ, ರೇಖಿ, ವಾಸ್ತು ಹಾಗೂ ಧ್ಯಾನದಿಂದ ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳತಕ್ಕಂಥ ಒಂದು ಅಧ್ಯಯನವನ್ನು ಮಾಡ್ತಾ ಇದ್ವಿ. ಈಗ ಕಾರ್ತೀಕ ಮಾಸ ನವೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಕುಂಭರಾಶಿಯವರಿಗೆ ಯಾವ ರೀತಿ ಇದೆ ಅಂಥೇಳಿ ನಾವು ಚಿಂತನೆಯನ್ನು ಮಾಡೋಣ. ಅದಕ್ಕೆ ಮೊದಲು ಕಾರ್ತೀಕ ಮಾಸವಾದ್ದರಿಂದ ಶ್ರೀ ರುದ್ರನ ಒಂದು ಧ್ಯಾನವನ್ನು ಮಾಡಿ ನಾವು ರಾಶಿ ಭವಿಷ್ಯವನ್ನು ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಜ್ಯಂಧನುಃ ಕಪರ್ದಿನೋ ವಿಶಲ್ಯೋ ಬಾಣವಾಗುಂ ಉತ ಅನೇಶನ್ನಸ್ಯೇಷವ ಆಭುರಸ್ಯ ನಿಷಂಗತಿಃ. ನವೆಂಬರ್ ತಿಂಗಳ ಮಾಸ ಭವಿಷ್ಯ, ಕುಂಭರಾಶಿಯ ಮಾಸ ಭವಿಷ್ಯವನ್ನು ಚಿಂತನೆಯನ್ನು ಮಾಡೋಣ. ಈ ತಿಂಗಳು ವಿಶೇಷವಾಗಿರ್ತಕ್ಕಂಥ ಫಲ ಇದೆ. ಗುರು ತನ್ನ ಮಿಥುನ ರಾಶಿಯಲ್ಲಿ ಇರ್ತಕ್ಕಂತಹ ಗುರು ಸ್ವಲ್ಪ ದಿನಗಳ ಕಾಲ ವಕ್ರಗತನಾಗಿ ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾನೆ. ಇದರಿಂದ ಎಲ್ಲ ರಾಶಿಯ ಮೇಲೂ ಕೂಡ ಶುಭ ಫಲ, ಮಿಶ್ರ ಫಲ, ಅಶುಭ ಫಲ ಎಲ್ಲವೂ ಕೂಡ ತೋರಿಸಿಕೊಟ್ಟು ಹೋಗ್ತಾನೆ ಅಂತ ಹೇಳಿ ಅದರ ಬಗ್ಗೆ ಚಿಂತನೆ ಮಾಡೋದಾದರೆ, ಇಲ್ಲಿವರೆಗೂ ಕುಂಭರಾಶಿಯಲ್ಲಿ ಕುಂಭರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿದ್ದ ಗುರು ಈಗ ಆರನೇ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಅಂದರೆ ಆರನೇ ಸ್ಥಾನದಲ್ಲಿ ಗುರುವಿನ ಅನುಗ್ರಹವಿರೋದಿಲ್ಲ. ಅದರಿಂದ ನಾವು ಯಾವ್ದಾದ್ರು ಒಂದು ನಿರ್ಧಾರವನ್ನು ತಗೊಳ್ಬೇಕಾದ್ರೆ ಬಹಳ ಯೋಚನೆಯನ್ನು ಮಾಡಬೇಕು. ನಮ್ಮ ಜೀವನದ ಮುಖ್ಯವಾದ ನಿರ್ಧಾರಗಳನ್ನು, ವಿವಾಹದ್ದು ಅಥವಾ ನಂತರ ನಾವು ಪಾರ್ಟ್ನರ್ ಆಗಿ ಅದರ ಕೆಲಸವನ್ನು ಮಾಡಬೇಕಾದ್ರೆ, ನಾವು ಕೆಲಸವನ್ನು ಮಾಡ್ತಕ್ಕಂಥದ್ದು ಅಥವಾ ಉದ್ಯೋಗವನ್ನು ಮಾಡಬೇಕಾದ್ರೆ ಅಥವಾ ಯಾವುದೋ ಕಂಪ್ನಿ ಇತ್ಯಾದಿಗಳನ್ನು ನಾವು ಶುರು ಮಾಡಬೇಕಾದ್ರೆ, ಯಾರ ಜೊತೆಯಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆಯನ್ನು ಮಾಡಿ ಮಾಡಬೇಕು. ಮತ್ತು ನಮಗೆ ಸ್ನೇಹಿತರಾಗಿದ್ದರೂ ಕೂಡ ವ್ಯವಹಾರವನ್ನು ಮಾಡಬೇಕಾದ್ರೆ ಹಣ ಇತ್ಯಾದಿ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅನಂತರ ಹಣದಲ್ಲಿ, ಕುಟುಂಬದಲ್ಲಿ ನಾವು ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡ್ತಕ್ಕಂಥದ್ದಾಗ್ಬೋದು. ಇದೆಲ್ಲ ನಾವು ಯೋಚನೆ ಮಾಡಿ ನೋಡಬೇಕಾಗತ್ತೆ. ಆದ್ದರಿಂದ ಗುರು ಮಿಶ್ರ ಫಲವನ್ನು ಇಲ್ಲಿ ಆರನೇ ಸ್ಥಾನದಲ್ಲಿ ಕೊಡ್ತಾನೆ. ಮತ್ತು ಸಾಡೆ ಸಾತಂತೂ ಇರ್ತಕ್ಕಂಥದ್ದು ಅಂತ್ಯಕಾಲ ಇದೆ. ಇನ್ನು ಕೊನೆಯ ಕಾಲದಲ್ಲಿ ಶನೀಶ್ಚರ ಕೊನೆಯ ಕಾಲದಲ್ಲಿ ಇಲ್ಲಿವರೆಗೂ ನಮಗೆ ಸ್ಥಾನ ಪಲ್ಲಟ ಮಾಡಿರ್ತಾನೆ, ಕೆಲಸದಲ್ಲಿ ಏರುಪೇರು ಮಾಡಿರ್ತಾನೆ, ವಿಶೇಷವಾಗಿ ಕಾಲಿಗೆ ಸ್ವಲ್ಪ ಏಟು ಇತ್ಯಾದಿಗಳು ಮಾಡಿರಬಹುದು. ಅದರ ಒಂದು ಮುಂದುಬರದ ಭಾಗವಂತೆ ಅವನು ಸ್ಥಿರತೆಯನ್ನು ಕೊಡ್ತಾ ಹೋಗ್ತಾನೆ, ಕೆಲಸದಲ್ಲಿ ಸ್ಥಿರತೆಯನ್ನು ಕೊಡ್ತಾನೆ. ಅಥವಾ ನಮ್ಮ ವ್ಯವಹಾರದಲ್ಲಿ ಸ್ವಲ್ಪ ಅಭಿವೃದ್ಧಿಯನ್ನು ಕಾಣುವಂತಹ ಒಂದು ಯೋಗ ಫಲ, ಸಣ್ಣದಾಗಿ ಚೂರು ಕೆಲಸ ಅಭಿವೃದ್ಧಿ ಆಗ್ತಕ್ಕಂಥದ್ದಾಗ್ಬೋದು. ಇವೆಲ್ಲ ಸಾಡೆ ಸಾತಿನ ಅಂತ್ಯಕಾಲದಲ್ಲಿ ಅವನು ಸ್ಥಿರವಾಗಿದ್ದನ್ನು ಕೊಟ್ಟು ಹೋಗ್ತಾನೆ. ಮದುವೆ ಆಗದೇ ಇದ್ದರೆ ಮದುವೆಯ ಒಂದು ಫಲ, ಅಥವಾ ನಮಗೆ ಸ್ಥಿರವಾಗಿ ನಾವಿರುವವರೆಗೂ ಕೂಡ ಬೇಕಾಗಿರ್ತಕ್ಕಂಥದ್ದು ಒಂದು ಮನೆಯ ಯೋಗ, ಗೃಹ ಯೋಗ, ವಾಹನ ಯೋಗ, ಇವೆಲ್ಲವನ್ನ ಕೊನೆಯ ಕಾಲದಲ್ಲಿ, ಅಂತ್ಯಕಾಲದಲ್ಲಿ ಕೊಡ್ತಾ ಹೋಗ್ತಾನೆ. ಅದಕ್ಕೆ ಶಿವನ ಆರಾಧನೆ ಬಹಳ ಮುಖ್ಯ. ಕುಂಭರಾಶಿಯವರು ಶಿವನ, ಯಾಕೆಂದರೆ ಸ್ವಕ್ಷೇತ್ರ ಅವನಿಗೆ ರಾಶಾಧಿಪತನೂ ಕೂಡ ಶನಿಯಾಗಿರ್ತಾನೆ. ಹಾಗಾಗಿ ಕುಂಭರಾಶಿಯವರು ಶಿವನ ಆರಾಧನೆ ಬಹಳವಾಗಿ ಮಾಡಬೇಕು. ಶಿವನಿಗೆ ವಿಶೇಷವಾದ ತಿಲಾಕ್ಷತೆಯಿಂದ ಪೂಜೆ ಮಾಡಬೇಕು. ತಿಲ ಅಂದರೆ ಎಳ್ಳು, ಅಕ್ಷತೆ ಅಂದರೆ ಅಕ್ಕಿ. ಅಕ್ಷತೆ ಅಂತ ಹೇಳಿದ್ರೆ ತುಂಡಾಗಿರದೇ ಇರತಕ್ಕಂಥ ಅಕ್ಕಿ ಅಂತ ಹೇಳರ್ಥ. ಅಂತಹ ತಿಲ ಮತ್ತು ಅಕ್ಷತೆಯನ್ನು ಮಿಶ್ರಣ ಮಾಡಿ ಶಿವನಿಗೆ ಪೂಜೆಯನ್ನು ಮಾಡಿಸಬೇಕು. ದೇವಸ್ಥಾನದಲ್ಲಿ ಹೇಳಿದ್ರೆ ತಿಲಾಕ್ಷತೆಯ ಅರ್ಚನೆಯನ್ನು ಮಾಡ್ತಾರೆ. ನಮ್ಮ ಪಾಪಗಳನ್ನು ಹರಣ ಮಾಡ್ತಕ್ಕಂಥದ್ದು ತಿಲ. ಮನಸ್ಸಿಗೆ ಕಾರಕ ಚಂದ್ರ, ಅಕ್ಕಿಯನ್ನು ಬಳಸೋದ್ರಿಂದ ನಮ್ಮ ಪಾಪ ನಿವಾರಣೆ ಹಾಗೆ ಮನಸ್ಸಿನ ಚಾಂಚಲ್ಯತೆ ಅವೆಲ್ಲವೂ ಕೂಡ ನಿವಾರಣೆ ಆಗ್ತದೆ. ತಿಲಾಕ್ಷತೆಯಿಂದ ಪೂಜೆ, ಭಸ್ಮಾರ್ಚನೆ, ಭಸ್ಮ ಅಂದರೆ ವಿಭೂತಿ, ವಿಭೂತಿಯ ಅರ್ಚನೆ ಮಾಡಿಸೋದ್ರಿಂದ ಮತ್ತು ತೈಲಾಭಿಷೇಕವನ್ನು ಮಾಡಿಸೋದ್ರಿಂದ ಶಿವನ ಅನುಗ್ರಹಕ್ಕೆ ಹಾಗೆ ಶನೀಶ್ವರನ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಕುಜನ ಬಲ ನೋಡೋದಾದರೆ ಮಾಡುವ ಕೆಲಸದಲ್ಲಿ ಮನಸ್ಸು ಬಹಳ ಮುಖ್ಯ. ನಿರ್ಧಾರವನ್ನು ಮಾಡ್ತಕ್ಕಂಥದ್ದು, ಯಾವ ಕೆಲಸವನ್ನು ಮಾಡ್ತೀವಿ ಅಂತೇಳಿ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಾಗ್ತದೆ. ಭೂ ಸಂಬಂಧ ವ್ಯವಹಾರಗಳಲ್ಲಿ ಬಹಳ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಬೇಕು. ನವೆಂಬರ್ ಹದಿನಾರರವರೆಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯವನ್ನು ಕಾಣ್ತೀವಿ. ಆನಂತರ ಸ್ವಲ್ಪ ಅನುಕೂಲ ಆಗ್ತದೆ. ಬುಧನಿಂದ ಮಧ್ಯಮ ಫಲವನ್ನು ನಿರೀಕ್ಷಣೆ ಮಾಡಬಹುದು. ಬುಧನಿಂದ ಯಾವುದು ಅನುಕೂಲವಾಗೋದಿಲ್ಲ. ಭಾಗ್ಯದಲ್ಲಿ ಶುಕ್ರ ಇರ್ತಾನೆ. ಹೊಸ ಯೋಜನೆಗಳನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಅವನು ಪ್ರೇರೇಪಣೆ ಮಾಡ್ತಾನೆ. ಹೊಸ ಹೊಸ ಯೋಜನೆಗಳಿಂದ ಶುಕ್ರ ಒಳ್ಳೆಯ ಫಲವನ್ನು ಭಾಗ್ಯದಲ್ಲಿ ಕೊಡ್ತಾನೆ. ಗುರುಬಲದ ಫಲವನ್ನೇ ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಗುರುಬಲ ಇಲ್ಲದೇ ಇದ್ರೂ ಕೂಡ ಶುಕ್ರ ಅನುಗ್ರಹ ಈ ಒಂದು ತಿಂಗಳಲ್ಲಿ ಇರ್ತದೆ. ಆದರೆ ಆರ್ಥಿಕ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕಂತ ಹೇಳಿದ್ರೆ ದ್ವಿತೀಯದಲ್ಲಿ ಸಾಡೆ ಸಾತಲ್ಲಿ ನಾವಿರೋದ್ರಿಂದ, ಕುಂಭರಾಶಿ ಇರೋದ್ರಿಂದ ಆರ್ಥಿಕ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಮತ್ತು ನಿಧಾನಗತಿಯಲ್ಲಿ ಯೋಚನೆ ಮಾಡಬೇಕು. ನಾವು ಯಾರಿಗೂ ಮಾತು ಕೊಡ್ತಕ್ಕಂಥದ್ದು, ಯಾರಿಗಾದ್ರೂ ಕೂಡ ನಾವು ಶುರುಟಿ ಹಾಕ್ತಕ್ಕಂಥದ್ದು ಅದೆಲ್ಲವನ್ನು ಮಾಡೋದ್ರಿಂದ ಸ್ವಲ್ಪ ಬಹಳ ಯೋಚನೆ ಮಾಡಿ, ಸಾಕಷ್ಟು ಸಲ, ಹತ್ತು ಸಲ ಹದಿನೈದು ಸಲ ಯೋಚನೆಯನ್ನು ಮಾಡಿ ಅದ ಕೆಲಸಕ್ಕೆ ಮುಂದಾಗಬೇಕು ಅಂತ ಹೇಳ್ತಾ ಕುಂಭರಾಶಿಯ ರಾಶಿ ಭವಿಷ್ಯವನ್ನು ಇಲ್ಲಿಗೆ ಮಂಗಳವನ್ನು ಮಾಡೋಣ. ಹಾಗೆ ಮುಂದಿನ ರಾಶಿ ಭವಿಷ್ಯದಲ್ಲಿ ಮತ್ತೆ ಭೇಟಿಯಾಗೋಣ. ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು. ಓಂ ತತ್ಸತು. ಹರಿಕೃಷ್ಣಾರ್ಪಣಮಸ್ತು.